ಚಾಮುಂಡೇಶ್ವರಿ ದರ್ಶನ ಆಶೀರ್ವಾದ ಪಡಿಬೇಕು ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಮೈಸೂರು ಗೌಡಗೆರೆಗೆ ಹೋಗ್ಬೇಕಿತ್ತು. ಆದ್ರ ಉತ್ತರ ಕರ್ನಾಟಕ ಮಂದಿ ಭಕ್ತಿ ಒಲಿದು ಶ್ರೀ ಚಾಮುಂಡೇಶ್ವರಿ ದೇವಿ ಈಗ ಸವದತ್ತಿ ತಾಲೂಕು ಬೆಳಗಾವಿ ಜಿಲ್ಲೆಯ ಮರಕುಂಬಿ ಗ್ರಾಮಕ್ಕ ಬಂದ್ ನೆಲೆಸಿದ್ದಾಳೆ ಅಂದ್ರೂ ತಪ್ಪಾಗೋದಿಲ್ಲ. ಬೈಲಹೊಂಗಲದಿಂದ ಕೇವಲ ಮೂರ್ ಕಿಲೋಮೀಟರ್ ದೂರದಲ್ಲಿರುವ ಮರಕುಂಬಿ ಗ್ರಾಮದಲ್ಲಿ ಗೌಡಗೇರಿ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರದ ಶಾಖೆ ಸ್ಥಾಪಿಸಲಾಗಿದೆ. ಇಲ್ಲಿ ಆ ಚಾಮುಂಡೇಶ್ವರಿ ತಾಯಿ ಎಲ್ಲರ ಸಮಸ್ಯೆಗೆ ಪರಿಹಾರ ನೀಡ್ತಾ ಇದ್ದಾಳೆ. ಇಲ್ಲಿ ಮುಖ್ಯವಾಗಿ ಭಕ್ತರು ಯಾವೆಲ್ಲ ಸೇವೆ ಮಾಡ್ತಾರ ಅಂತಂದ್ರ ಉಪ್ಪಿನ ಸೇವೆ, ಬೆಲ್ಲದ ಆರತಿ ಸೇವೆ ಮಾಡ್ತಾರ, ಅಕ್ಕಿ ಸೇವೆಯನ್ನ ಮಾಡ್ತಾರ. ಇಲ್ಲಿ ಪಕ್ಕದಲ್ಲಿ ಇರೋ ಕೌಂಟರ್ ನಲ್ಲಿ ನೀವು ಹಣ ಕಟ್ಟಿದ್ರೆ ಒಂದು ಸೇವಾ ಚೀಟಿ ಕೊಡ್ತಾರ ಅವರು. ಅದನ್ನ ಅಲ್ಲೇ ಪಕ್ಕದಲ್ಲಿ ಅದೇ ಕೌಂಟರ್ನ ಪಕ್ಕದಲ್ಲೇ ಕೊಟ್ರ ಅವರು ನಿಮಗ್ ಬೇಕಾಗಿರೋ ಸಾಮಾನುಗಳನ್ನೆಲ್ಲ ಕೊಡ್ತಾರ. ದೃಷ್ಟಿ ದೋಷಕ್ಕೆ ಬಂದು ಉಪ್ಪಿನ ಸೇವೆ ಅಂತ ಮಾಡೋದು. ಅಲ್ಲಿ ಉಪ್ಪಿನ ಸೇವೆಗಂತ ಒಂದು ಪ್ಲೇಟ್ ಅಲ್ಲಿ ಉಪ್ಪು, ಕರ್ಪೂರ ಹಾಗೂ ಊದಿನ ಕಡ್ಡಿ ಕೊಟ್ಟಿರ್ತಾರ. ಇದನ್ನ ಯಾವ ವ್ಯಕ್ತಿಗೆ ದೃಷ್ಟಿ ಆಗಿರುತ್ತೋ ಅವ್ರಿಗೆ ಮೂರ್ ಸಾರಿ ಇಳಿ ತಳಗ್ ಬಿಟ್ಟು ಅಲ್ಲಿ ಉಪ್ಪಿನ ರಾಶಿ ಇರ್ತೈತಿ, ಅದ್ರೊಳಗ್ ಹಾಕ್ಬೇಕು. ಇದನ್ನ ಮೂರ್ ದಿವಸ ಮಾಡೋದು. ನಾವು ಪ್ರತಿದಿನ ಬಂದು ಮೂರ್ ದಿನನಾದ್ರೂ ಮಾಡ್ಬೋದು, ಇಲ್ಲ ಮಂಗಳವಾರ ಶುಕ್ರವಾರ ಈ ರೀತಿ ಮಾಡ್ಬೋದು, ಇಲ್ಲ ಸಂಡೇ ನಮಗ್ ಸೂಟಿ ಇರ್ತೈತಿ ಅಂದ್ರ ಸಂಡೇಕ್ ಒಂದ್ಸಾರಿ ಬಂದಾದ್ರೂ ಒಟ್ಟು ಮೂರ್ ದಿವಸ ಮಾಡ್ಬೇಕು. ಇನ್ನ ಹಣಕಾಸು ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ಬೆಲ್ಲದ ಆರತಿ ಅಂತ ಮಾಡ್ತಾರ. ಇದು ಐದು ದಿವಸ ಮಾಡೋದು. ಇದನ್ನ ಅಲ್ಲಿ ಕೌಂಟರ್ ನಲ್ಲಿ ನಿಮ್ಗ ಬೆಲ್ಲದ ಆ ತಟ್ಟೆ ಕೊಡ್ತಾರ. ಅದನ್ನ ಹಚ್ಚಿಸ್ಕೊ ಹಚ್ಚಿ ದೇವಿಗೆ ಆ ಬೆಳಗ್ ಬಿಟ್ಟು ಐದು ಸುತ್ತ ಹಾಕಿ ಅಲ್ಲಿ ಇಟ್ಟಿರ್ತಾರ, ಅಲ್ಲಿ ಅಲ್ಲಿ ಇಟ್ಬಿಡೋದು. ಆಮೇಲೆ ಇನ್ನ ಅಕ್ಕಿ ಸೇವೆ ಬಂದು ಎಲ್ಲಾ ರೀತಿ ಸಮಸ್ಯೆಗೆ, ಉದಾಹರಣೆಗೆ ಆರೋಗ್ಯ, ಮದುವೆ, ಸಂತಾನ, ಇನ್ನಿತರ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಅಕ್ಕಿ ಸೇವೆಯನ್ನ ಸಲ್ಲಿಸ್ತಾರ. ಇದು ಒಂಬತ್ತು ದಿನ ಮಾಡೋದು. ಇದನ್ನ ಒಂಬತ್ತು ದಿನ ಮಾಡೋದು. ಇದನ್ನ ಆ ಅಕ್ಕಿ ಸೇವೆ ಏನೈತಿ, ಅವ್ರು ಕೊಟ್ಟಿರುವಂತ ಅಕ್ಕಿನ ದೇವಿಗೆ ಅಭಿಷೇಕ ಮಾಡ್ಬಿಟ್ಟು ಅದೇನ್ ಬಟ್ಟೆ ಇರ್ತೈತಲ್ಲ, ಅಕ್ಕಿ ಕಟ್ಟಿ ಕೊಟ್ಟಿರೋ ಬಟ್ಟೆನ ಅಲ್ಲೇ ಇರುವಂತ ಒಂದು ಗಿಡಕ್ಕ ಕಟ್ಟಿ ಬರೋದು. ಇದನ್ನ ಒಂಬತ್ತು ದಿನ ಮಾಡ್ತಾರೆ ಇಲ್ಲಿ. ನೋಡ್ರಿ, ಎಷ್ಟೆಲ್ಲ ಭಕ್ತರು ಈಗಾಗ್ಲೇ ಬಂದು ತಮ್ಮ ಹರಕಿನ ಸಲ್ಲಿಸಿ ತಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋತಾ ಇದ್ದಾರ. ನೀವು ಕೂಡ ಮತ್ತ್ಯಾಕ್ ತಡ ಮಾಡ್ತೀರಿ? ಬರ್ರಿ, ಬಂದು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋರಿ. ಇಲ್ಲಿ ಪ್ರತಿನಿತ್ಯ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ನೀವು ಬಂದು ದೇವಿ ದರ್ಶನ ಮಾಡ್ಕೊಂಡು ದೇವಿ ಆಶೀರ್ವಾದಕ್ಕೆ ಪಾತ್ರರಾಗಿ ಪ್ರಸಾದ ಸೇವಿಸ್ಕೊಂಡು ಹೋಗ್ಬೋದು. ಮತ್ತ್ಯಾಕ್ ತಡ ಮಾಡ್ತೀರಿ? ಎಲ್ಲರೂ ನಿಮ್ಮ ಕುಟುಂಬ ಸಮೇತ ಬಂದು ದೇವಿ ದರ್ಶನ ಪಡೆದು ದೇವಿ ಆಶೀರ್ವಾದ ಪಡ್ಕೋರಿ. ಹಂಗ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.